ನಮಸ್ಕಾರ ವೀಕ್ಷಕರೇ, ಸದ್ಯ ಭಾರತದಲ್ಲಿ ಅಪಾಯಕಾರಿ ಭವಿಷ್ಯ ಹೊಂದಿರೋ ರಾಜ್ಯ ಅಂತ ವಿಮರ್ಶೆಗೆ ಒಳಗಾಗ್ತಾ ಇರೋದು ಪಶ್ಚಿಮ ಬಂಗಾಳ. ಈಗ ಅದೇ ಬಂಗಾಳದ ಅಂಗಳದಿಂದ ಇನ್ನೊಂದು ಆಘಾತಕಾರಿ ವಿಚಾರ ಹೊರಬರ್ತಾ ಇದೆ. ಅದೇನೆಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಐವತ್ತು ಲಕ್ಷ ಹಿಂದೂಗಳನ್ನ ವೋಟ್ ಮಾಡದಂತೆ ತಡೆ ಹಿಡಿಯಲಾಗಿದೆ ಅಂತ. ಈ ಮಾತನ್ನ ಹೇಳ್ತಾ ಇರೋದು ಬಂಗಾಳದ ವಿಪಕ್ಷ ನಾಯಕ ಬಿಜೆಪಿಯ ಸುವೇಂದು ಅಧಿಕಾರಿ. ಅಬ್ಬಬ್ಬಾ, ಎಐ ಟೆಕ್ನಾಲಜಿ ಬಂದಿರೋ ಈ ಕಾಲದಲ್ಲೂ ಇಂಥ ಗೋಲ್ಮಾಲ್ ನಡೆಯುತ್ತಾ ಅಂತ ಕೆಲವರು ಆಶ್ಚರ್ಯ ಪಡ್ತಾ ಇದ್ದಾರೆ. ಆದ್ರೆ ಇನ್ನು ಕೆಲವರು ಅಲ್ಲಿರೋದು ಮಮತಾ ಬ್ಯಾನರ್ಜಿ ಆಗಿರೋದ್ರಿಂದ ಇದ್ದರೂ ಇರಬಹುದೇನೋ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೂ ಒಂದಷ್ಟು ಮಾಹಿತಿಗಳನ್ನ ಸುವೇಂದು ಬಿಚ್ಚಿಟ್ಟಿದ್ದಾರೆ. ಇನ್ನೊಂದೆಡೆ ಉತ್ತರಾಖಂಡದಲ್ಲಿ ಬೈ ಎಲೆಕ್ಷನ್ ಗೆಲ್ತಾ ಇದ್ದ ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ ಹಿಂದೂಗಳ ಮನೆಗೆ ಜನರನ್ನ ನುಗ್ಗಿಸಿ ಅಟ್ಯಾಕ್ ಮಾಡಿಸಿದ್ದಾನೆ. ಇತ್ತ ಮಧ್ಯಪ್ರದೇಶದಲ್ಲಿ ವಿವಾದಕ್ಕೆ ಒಳಗಾಗಿದ್ದ ಮಸೀದಿ ಕೆಳಗಡೆ ದೇವಾಲಯ ಇರೋದು ಕನ್ಫರ್ಮ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬೇರೆ ಬೇರೆ ರಾಜ್ಯಗಳಿಂದ ಮೊದಲ ಬಾರಿ ಬಂಗಾಳಕ್ಕೆ ವಿಸಿಟ್ ಮಾಡಿ ಬಂದವರು ಹೇಳೋದು ರಾಜಧಾನಿಯೇ ಅಭಿವೃದ್ಧಿ ಆಗಿಲ್ಲ ಅಂತ. ದಶಕಗಳಿಂದ ಅಲ್ಲಿ ಮಮತಾ ಬ್ಯಾನರ್ಜಿ ಆಡಳಿತ ನಡೀತಾ ಇದೆ. ಇಷ್ಟೊಂದು ಸಲ ಗೆಲ್ತಾ ಇದ್ದಾರೆ ಅಂದ್ರೆ ಅವರೆಂತ ಜನಪ್ರಿಯ ನಾಯಕಿ ಇರ್ಬೋದು ಅಂತ ಅಂದುಕೊಳ್ಳೋದಕ್ಕೂ ಮುನ್ನ ಬಂಗಾಳದಲ್ಲಿ ದೀದಿಯ ದುರಾಡಳಿತದ ಬಗ್ಗೆ ಇರೋ ಆರೋಪಗಳನ್ನ ನೋಡ್ತಾ ಹೋದ್ರೆ ಅದರ ಪಟ್ಟಿ ತುಂಬಾನೇ ದೊಡ್ಡದಿದೆ. ಲೋಕಸಭಾ ಎಲೆಕ್ಷನ್ ನಲ್ಲಿ ಮೂವತ್ತು ಸೀಟ್ಗಳನ್ನ ಗೆಲ್ಲೋ ಮೂಲಕ ದೀದಿ ಪಾರ್ಟಿ ಗ್ರೇಟ್ ಕಂಬ್ಯಾಕ್ ಮಾಡಿದೆ ಅನ್ನೋದು ಸುದ್ದಿ ಆಯ್ತು. ಬಂಗಾಳದಲ್ಲಿ ದೀದಿ ಪ್ರಾಬಲ್ಯವನ್ನ ಯಾರೂ ಮೀರೋದಕ್ಕೆ ಸಾಧ್ಯವಿಲ್ಲ, ಹಾಗೆ ಹೀಗೆ ಅನ್ನೋ ನ್ಯೂಸ್ ಎಲ್ಲ ಬಂದ್ವು. ಆದ್ರೆ ಈಗ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಹೇಳ್ತಾ ಇರೋ ಮಾತುಗಳನ್ನ ಕೇಳಿದ್ರೆ ಸಂವಿಧಾನವೇ ಬೆಚ್ಚಿ ಬೀಳೋ ಹಾಗಿದೆ. ಇಷ್ಟೊಂದೆಲ್ಲ ಅಕ್ರಮ ಈಗ್ಲೂ ನಡೆಯುತ್ತಾ ಅನ್ನೋ ಆತಂಕ ಹುಟ್ಟಿಸ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತು ಲಕ್ಷ ಹಿಂದೂಗಳನ್ನ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಹಾಕದಂತೆ ತಡೆಯಲಾಯಿತು ಅನ್ನೋದನ್ನ ಸುವೇಂದು ಅಧಿಕಾರಿ ಹೇಳ್ತಾ ಇದ್ದಾರೆ. ಇದಿಷ್ಟೇ ಅಲ್ಲದೆ ಮೊನ್ನೆ ಮೊನ್ನೆ ನಡೆದ ಬೈ ಎಲೆಕ್ಷನ್ ನಲ್ಲೂ ಇದೇ ರಿಪೀಟ್ ಆಗಿದೆ. ಅಲ್ಲಿ ಎರಡು ಲಕ್ಷ ಹಿಂದೂಗಳನ್ನ ಮತಗಟ್ಟೆಗೆ ಬರೋದಕ್ಕೆ ಬಿಟ್ಟಿಲ್ಲ. ಈ ಗಂಭೀರ ವಿಚಾರದ ವಿರುದ್ಧ ನಾನು ಕಾನೂನಾತ್ಮಕವಾಗಿ ಹೋರಾಟ ನಡೆಸ್ತೀನಿ. ಈ ಸಂಬಂಧ ಒಂದು ಪೋರ್ಟಲ್ ಓಪನ್ ಮಾಡ್ತೀನಿ. ಅಲ್ಲಿ ಯಾರೆಲ್ಲ ಈ ರೀತಿಯ ಸಮಸ್ಯೆಗೆ ಒಳಗಾಗಿದ್ರೋ ಅವರೆಲ್ಲ ದೂರನ್ನ ದಾಖಲಿಸಿ. ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ಖಾಸಗಿ ಮಾಹಿತಿಗಳನ್ನ ರಿವೀಲ್ ಮಾಡೋದಿಲ್ಲ. ಧೈರ್ಯದಿಂದ ದೂರನ್ನ ದಾಖಲಿಸಿ, ಉಳಿದಿದ್ದನ್ನ ನಾವು ನೋಡ್ಕೊಳ್ತೀವಿ ಅಂತ ಜನರಿಗೆ ಭರವಸೆ ನೀಡಿದ್ದಾರೆ. ಈ ಆರೋಪ ಇಡೀ ದೇಶಾದ್ಯಂತ ದೊಡ್ಡ ಸದ್ದು ಮಾಡ್ತಾ ಇದ್ದು, ಸಂವಿಧಾನದ ಕಗ್ಗೊಲೆ ಮಾಡಲಾಗಿದೆ ಅಂತ ಜನರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸುವೇಂದು ಅಧಿಕಾರಿ ವಿಪಕ್ಷ ನಾಯಕ ಆಗಿರೋದ್ರಿಂದ ಇಂಥ ಹೇಳಿಕೆ ನೀಡಿರ್ಬೋದು ಅಂತ ನಿಮಗೆ ಅನ್ನಿಸ್ಬೋದು. ಆದ್ರೆ ಅದಕ್ಕೂ ಮುಂಚೆ ಈ ಹೇಳಿಕೆಯನ್ನ ಸರಿಯಾಗಿ ಗಮನಿಸಿದ್ರೆ ಅದಕ್ಕೆ ಪುಷ್ಟಿ ನೀಡುವಂತ ಸಿಕ್ಕಾಪಟ್ಟೆ ಸಾಕ್ಷಿಗಳು ಸಿಗ್ತಾ ಹೋಗುತ್ತವೆ. ನಿಮಗೆ ನೆನಪಿರ್ಬೋದು, ಪ್ರತಿ ಬಾರಿ ಎಲೆಕ್ಷನ್ ಟೈಮ್ನಲ್ಲೂ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಅಟ್ಯಾಕ್ ಆಗುತ್ತೆ. ಬಿಜೆಪಿ ಆಫೀಸ್, ಕಾರ್ಯಕರ್ತರ ಮೇಲೂ ಅಟ್ಯಾಕ್ ಆಗುತ್ತೆ, ರಕ್ತಪಾತ ನಡೆಯುತ್ತೆ ಅನ್ನೋದು. ಇದೆಲ್ಲವನ್ನ ದೀದಿ ಮಾಡಿಸ್ತಾರೆ ಅನ್ನೋದು ಸಾಕಷ್ಟು ಜನರ ಆರೋಪ.
ಈ ರೀತಿಯ ಹತ್ತು ಅಟ್ಯಾಕ್ಗಳು ದೀದಿ ಪಕ್ಷದಿಂದ ಆದ್ರೆ ಬಿಜೆಪಿ ಕಡೆಯಿಂದಲೂ ಪ್ರತಿದಾಳಿಗಳು ನಡೆಯುತ್ತವೆ. ಆದ್ರೆ ದೀದಿ ಟೀಮ್ ನಡೆಸೋ ದಾಳಿಗಳಿಗೂ ಹಿಂದೂಗಳು ನಡೆಸೋ ಪ್ರತಿದಾಳಿಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಆದ್ರೆ ಬಿಂಬಿಸೋದು ಮಾತ್ರ ಬಂಗಾಳದಲ್ಲಿ ಬಿಜೆಪಿ ಹಾಗೂ ಟಿಎಂಸಿ ಎರಡೂ ಹೊಡೆದಾಡುತ್ತವೆ ಅಂತ. ಆದ್ರಿಂದ ಈ ಬಾರಿಯೂ ಜನರನ್ನ ಹೆದರಿಸಿ ಬೆದರಿಸಿ ರೌಡಿಸಂ ಮಾಡೋ ಮೂಲಕವೇ ಹಿಂದೂಗಳನ್ನ ವೋಟ್ ಮಾಡದಂತೆ ದೀದಿ ತಡೆದಿರಬಹುದು ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಎಲೆಕ್ಷನ್ಗೂ ಮೊದಲು ಬಂದಿದ್ದ ಎಲ್ಲಾ ಪ್ರೆಡಿಕ್ಷನ್ಗಳಲ್ಲೂ ಈ ಬಾರಿ ಬಿಜೆಪಿ ಟಿಎಂಸಿಯನ್ನ ಓವರ್ಟೇಕ್ ಮಾಡೋದು ಪಕ್ಕಾ ಅಂತ ವ್ಯಾಖ್ಯಾನಿಸಲಾಗಿತ್ತು. ಅಲ್ಲದೆ ಬಂಗಾಳದ ಬಗ್ಗೆ ಪಿನ್ ಟು ಪಿನ್ ತಿಳಿದಿರೋ ರಾಜಕೀಯ ವಿಶ್ಲೇಷಕ ಪ್ರಶಾಂತ್ ಕಿಶೋರ್ ಕೂಡ ಇದೇ ಮಾತನ್ನ ಹೇಳಿದ್ರು. ಈ ಬಾರಿ ಬಿಜೆಪಿ ಇಪ್ಪತ್ತಕ್ಕಿಂತ ಹೆಚ್ಚು ಸೀಟ್ ಪಡೆಯುತ್ತೆ, ದೀದಿ ಪಕ್ಷಕ್ಕಿಂತ ಹೆಚ್ಚು ಸೀಟ್ ಗಳಿಸುತ್ತೆ ಅಂತ. ಅದಕ್ಕೆ ಕಾರಣ ಮಮತಾ ಬ್ಯಾನರ್ಜಿಯ ದುರಾಡಳಿತ ಹಾಗೂ ಸಂದೇಶ್ ಕಾಳಿಯ ಪ್ರಕರಣ ಅಂತ ಹೇಳಿದ್ರು. ಸಂದೇಶ್ ಕಾಳಿಯಲ್ಲಿ ಘನಘೋರ ಅತ್ಯಾಚಾರ ನಡೆದರೂ ಓಲೈಕೆ ರಾಜಕಾರಣಕ್ಕೆ ದುಷ್ಕರ್ಮಿಯನ್ನ ದೀದಿ ರಕ್ಷಣೆ ಮಾಡೋ ಕೆಲಸ ಮಾಡಿದ್ರು ಅನ್ನೋ ಆರೋಪ ಇದೆ. ಇದೆಲ್ಲಾ ವಿಚಾರಗಳಿಂದ ದೀದಿ ಪಕ್ಷಕ್ಕೆ ಡ್ಯಾಮೇಜ್ ಆಗಿತ್ತು. ಪಕ್ಕಾ ಈ ಬಾರಿ ಜನರು ಪಾಠ ಕಲಿಸ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ರಿಸಲ್ಟ್ ನಲ್ಲಿ ಆಗಿದ್ದೇ ಬೇರೆ. ಇಂಥ ಅನಿರೀಕ್ಷಿತ ಬದಲಾವಣೆ ಆಗುತ್ತೆ ಅಂದ್ರೆ ಖಂಡಿತ ಅಲ್ಲಿ ಗೋಲ್ಮಾಲ್ ಆಗಿದೆ ಅನ್ನೋದು ಹಲವರ ಅಭಿಪ್ರಾಯ. ಒಂದು ಕಡೆ ರೌಡಿಸಂ, ಗೂಂಡಾಗಿರಿ ಆರೋಪ ಇದ್ರೆ ಇನ್ನೊಂದು ಕಡೆ ಇವಿಎಂಗಳನ್ನ ಎಸೆದಿರೋ ಬಗ್ಗೆಯೂ ಸುದ್ದಿಯಾಗಿತ್ತು. ಈಗಲೂ ಕೂಡ ನೀವು ಗೂಗಲ್ಗೆ ಹೋಗಿ ಚೆಕ್ ಮಾಡಿದ್ರೆ ಜೂನ್ ಒಂದನೇ ತಾರೀಕು ಅಪ್ಡೇಟ್ ಆಗಿರೋ ನ್ಯೂಸ್ ಕಾಣಿಸುತ್ತೆ. ಅದರಲ್ಲಿ ಕಿಡಿಗೇಡಿಗಳು ಇವಿಎಂ ಹಾಗೂ ವಿವಿಪ್ಯಾಟ್ ಗಳನ್ನ ಕೊಳದಲ್ಲಿ ಎಸೆದಿದ್ದಾರೆ ಅನ್ನೋ ನ್ಯೂಸ್ ವರದಿಯಾಗಿದೆ. ಇದರ ಬೆನ್ನಲ್ಲೇ ಯಾವ ಕಡೆಗಳಲ್ಲೆಲ್ಲ ಹಿಂದೂ ಮತದಾರರು ಹೆಚ್ಚಿದಾರೋ ಅಥವಾ ಎಲ್ಲೆಲ್ಲಿ ಬಿಜೆಪಿ ಅಭ್ಯರ್ಥಿಗಳಿಗೆ ವೋಟ್ ಹೆಚ್ಚು ಬಿದ್ದಿರೋ ಚಾನ್ಸ್ ಇದೆಯೋ ಆ ಕಡೆಗಳಲ್ಲೆಲ್ಲ ವಿವಿಪ್ಯಾಟ್ ಗಳನ್ನ ಎಸೆಯಲಾಗಿದೆ ಅನ್ನೋ ಸುದ್ದಿ ಹರಿದಾಡಿತ್ತು. ಈಗ ಸುವೇಂದು ಅಧಿಕಾರಿ ಮಾಡ್ತಾ ಇರೋ ಆರೋಪಗಳನ್ನ ಕೇಳ್ತಾ ಇದ್ರೆ ಇದೆಲ್ಲವೂ ಒಂದಕ್ಕೊಂದು ತಾಳೆ ಆಗ್ತಾ ಇದೆ. ಮೊದಲ ಹಂತದಲ್ಲಿ ಸಾಕಷ್ಟು ಹಿಂದೂಗಳನ್ನ ವೋಟ್ ಮಾಡದಂತೆ ತಡೆದಿದ್ದಾರೆ. ಇನ್ನು ಕೆಲವು ಕಡೆ ಹೆದರಿಸಿ ಟಿಎಂಸಿಗೆ ವೋಟ್ ಹಾಕಿಸಿಕೊಳ್ಳಲಾಗಿದೆ. ಇದೆರಡನ್ನೂ ದಾಟಿ ಹಿಂದೂಗಳು ವೋಟಿಂಗ್ ಮಾಡಿದ್ದು ಗೊತ್ತಾದಾಗ ಇವಿಎಂ ಅನ್ನ ಎಸೆಯಲಾಗಿದೆ. ಈ ರೀತಿ ಮಾಡಿ ದೀದಿ ಪಕ್ಷಕ್ಕೆ ಮೂವತ್ತು ಸೀಟ್ ಬಂದಿದೆ ಅನ್ನೋ ಮಾತುಗಳು ಈಗ ದಟ್ಟವಾಗ್ತಾ ಇದೆ. ಇನ್ನೊಂದೆಡೆ ಉತ್ತರಾಖಂಡದಲ್ಲಿ ಬೈ ಎಲೆಕ್ಷನ್ ರಿಸಲ್ಟ್ ಬೆನ್ನಲ್ಲೇ ದೊಡ್ಡ ಗಲಭೆ ನಡೆದಿದೆ. ಉತ್ತರಾಖಂಡದ ಮಂಗಳಾರ್ ಹಾಗೂ ಬದ್ರಿನಾಥ್ ಎರಡೂ ಕ್ಷೇತ್ರಗಳು ಈ ಬಾರಿ ಕಾಂಗ್ರೆಸ್ ಪಾಲಾದ್ವು. ಈ ಪೈಕಿ ಮಂಗಳಾರ್ನಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ಹಾಜಿ ನಿಜಾಮುದ್ದೀನ್ ಗೆಲ್ತಿದ್ದ ಹಾಗೆ ವಿಜಯೋತ್ಸವ ಆಚರಿಸ್ತಾರೆ. ಆದರೆ ಇವರು ವಿಜಯೋತ್ಸವ ಆಚರಿಸುವ ರೀತಿ ದೇಶಾದ್ಯಂತ ಭಾರಿ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಗೆದ್ದ ತಕ್ಷಣ ಆ ಕ್ಷೇತ್ರದ ಹಿಂದೂ ಮನೆಗಳಿಗೆ ನುಗ್ಗಿ ದಾಂಧಲೆ ನಡೆಸಲಾಗಿದೆ. ಈ ದಾಂಧಲೆಯಲ್ಲಿ ಸ್ವತಃ ಶಾಸಕ ನಿಜಾಮುದ್ದೀನ್ ಭಾಗಿಯಾಗಿರೋದು ಕೂಡ ವಿಡಿಯೋಗಳಲ್ಲಿ ಸೆರೆಯಾಗಿದೆ. ಈ ವಿಡಿಯೋ ನೋಡ್ತಾ ಇದ್ರೆ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಗಲಭೆ ಹಾಗೂ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲಿನ ಅಟ್ಯಾಕ್ ನಂತಿದೆ ಅಂತ ಸಾಕಷ್ಟು ಜನರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಎಲ್ಲಾ ಅಟ್ಯಾಕ್ಗಳು ಒಂದೇ ರೀತಿಯಲ್ಲಿ ನಡೀತಾ ಇದ್ದು ಭಾರತೀಯರಲ್ಲಿ ಆತಂಕವನ್ನ ಹೆಚ್ಚಿಸ್ತಾ ಇದೆ.
ಇನ್ನು ಮಂಗಳಾರ್ ಕ್ಷೇತ್ರದಲ್ಲಿ ತೊಂಬತ್ತು ಪರ್ಸೆಂಟ್ ಮುಸ್ಲಿಂ ಜನಸಂಖ್ಯೆ ಇದ್ದು ಕೇವಲ ಹತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ. ಆದ್ರಿಂದ ಇಂಥ ದಾಳಿಗಳ ಮೂಲಕ ಸಂಪೂರ್ಣವಾಗಿ ಹಿಂದೂಗಳನ್ನ ಓಡಿಸೋ ಕೆಲಸ ಆಗ್ತಾ ಇದೆಯಾ ಅಂತಲೂ ಚರ್ಚೆಗಳಾಗ್ತಾ ಇದೆ. ಇನ್ನೊಂದೆಡೆ ಮಧ್ಯಪ್ರದೇಶದಲ್ಲಿ ಇನ್ನೊಂದು ಬೆಳವಣಿಗೆ ನಡೆದಿದೆ. ಮಧ್ಯಪ್ರದೇಶದ ಭೋಜ್ಶಾಲಾ ಕಮಲ್ ಮೌಲಾ ಮಸೀದಿಯನ್ನ ದೇವಸ್ಥಾನ ಕೆಡವಿ ಕಟ್ಟಲಾಗಿದೆ ಅನ್ನೋದಕ್ಕೆ ಪೂರಕವಾದ ರಿಪೋರ್ಟ್ ಅನ್ನ ಮಧ್ಯಪ್ರದೇಶ ಹೈಕೋರ್ಟ್ಗೆ ಸಬ್ಮಿಟ್ ಮಾಡಲಾಗಿದೆ. ಬಹಳ ಕಾಲದಿಂದ ಈ ಜಾಗದ ಬಗ್ಗೆ ಹೋರಾಟ ನಡೀತಾ ಇತ್ತು. ಯಾಕಂದ್ರೆ ಮಸೀದಿಯ ಒಂದು ಬದಿಯಲ್ಲಿ ದೇವಸ್ಥಾನದ ಕಂಬಗಳು ಇರೋದು ಎಲ್ಲರ ಕಣ್ಣಿಗೂ ಕಾಣಿಸ್ತಾ ಇತ್ತು. ಎರಡ್ ಸಾವಿರದ ಮೂರರಲ್ಲಿ ಈ ಜಾಗದಲ್ಲಿ ನಮಾಜ್ ಮಾಡೋದನ್ನ ಕಾನೂನು ಬಾಹಿರ, ಇಲ್ಲಿ ಹಿಂದೂಗಳ ಪೂಜೆ ಮಾತ್ರ ನಡೀಬೇಕು ಅಂತ ಎಎಸ್ಐ ಆದೇಶ ಹೊರಡಿಸಿತ್ತು. ಬಳಿಕ ನಡೆದ ಬೆಳವಣಿಗೆಯಲ್ಲಿ ಈ ಜಾಗವನ್ನ ಕೂಲಂಕುಷವಾಗಿ ಸರ್ವೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರಲಾಗಿತ್ತು. ಕೊನೆಗೆ ಈ ಸಂಬಂಧ ಪುರಾತತ್ವ ಇಲಾಖೆ ಸರ್ವೆ ನಡೆಸಿದಾಗ ಧ್ವಂಸವಾಗಿರೋ ತೊಂಬತ್ನಾಲ್ಕು ವಿಗ್ರಹಗಳು ಪತ್ತೆಯಾಗಿದೆ. ಮಾತ್ರವಲ್ಲದೆ ಹಿಂದೂ ವಾಸ್ತುಶಿಲ್ಪದಂತೆ ಸಾಕಷ್ಟು ಕಂಬಗಳು, ಸಂಸ್ಕೃತ ಹಾಗೂ ಪ್ರಾಕೃತದಲ್ಲಿ ಬರೆಯಲಾಗಿರೋ ಲಿಪಿಗಳು, ತ್ರಿಶೂಲ ಸೇರಿದಂತೆ ಹಲವು ಸನಾತನ ಚಿಹ್ನೆಗಳು, ಭಿನ್ನವಾಗಿರೋ ಮಹಾವಿಷ್ಣುವಿನ ವಿಗ್ರಹ ಸೇರಿ ಸಾಕಷ್ಟು ಪುರಾವೆಗಳು ದೊರೆತಿದೆ. ಈ ಸಂಬಂಧ ಎರಡ್ ಸಾವಿರ ಪುಟಗಳ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಲಾಗಿದೆ. ಆದ್ರಿಂದ ಇದು ವಾಗ್ದೇವಿ ಅಂದ್ರೆ ಸರಸ್ವತಿಯ ದೇಗುಲ ಅನ್ನೋದು ಸಾಬೀತಾಗ್ತಾ ಇದೆ. ಸದ್ಯ ಕೋರ್ಟ್ಗೆ ಈ ವರದಿ ಸಬ್ಮಿಟ್ ಆಗಿದ್ದು ಕೋರ್ಟ್ ಯಾವ ರೀತಿಯಲ್ಲಿ ತೀರ್ಪು ನೀಡುತ್ತೆ ಅನ್ನೋದು ಎಲ್ಲರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಅಚ್ಚರಿಯ ವಿಚಾರ ಏನಂದ್ರೆ ಸರ್ವೆಗೂ ಮುನ್ನವೇ ಹೊರಗಡೆಯಿಂದಲೇ ಅದು ದೇವಸ್ಥಾನ ಅನ್ನೋದನ್ನ ಎಂತವರು ನೋಡಿದ್ರು ಹೇಳಬಹುದು ಅನ್ನೋ ರೀತಿ ಇತ್ತು. ಸಾಕಷ್ಟು ಫೋಟೋಗಳು ಇದು ದೇವಸ್ಥಾನ ಅನ್ನೋದಕ್ಕೆ ಪುಷ್ಟಿ ನೀಡ್ತಾ ಇದ್ವು. ಆದ್ರೂ ಕೂಡ ಇದು ದೇವಸ್ಥಾನ ಅಲ್ಲ ಅಂತ ವಾದ ಮಾಡಿ ಕೊನೆಗೆ ಕೋರ್ಟ್ ಮೊರೆ ಹೋಗೋ ಪರಿಸ್ಥಿತಿ ಬಂದಿತ್ತು. ಒಟ್ನಲ್ಲಿ ಒಂದು ಕಡೆ ದೀದಿ ರಾಜಕೀಯಕ್ಕಾಗಿ ಹೀಗೆ ಮಾಡ್ತಾರಾ ಅಂತ ಅಸಹ್ಯ ಹುಟ್ಟಿಸೋ ಆರೋಪಗಳು ಬರ್ತಾ ಇದೆ. ಇನ್ನೊಂದು ಕಡೆ ಗೆದ್ದಿದ್ದೇ ತಡ ಹಿಂದೂಗಳ ಮನೆ ಮೇಲೆ ಅಟ್ಯಾಕ್ ನಡೀತಾ ಇದೆ. ಮತ್ತೊಂದು ಕಡೆ ಸತ್ಯಕ್ಕೆ ಜಯವಾಗ್ತಾ ಇದೆ. ಮುಂದೆ ಏನೇನೆಲ್ಲ ಆಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.